ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರರ ಬೇಡಿಕೆಗಳು ಹಲವು ದಶಕಗಳಿಂದ ಬಾಕಿ ಉಳಿದಿದ್ದು, ಶೀಘ್ರವೇ ಅವುಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಪೌರಸೇವಾ ನೌಕರರು ರಾಜ್ಯಾದ್ಯಂತ ಅನಿರ್ದಿಷ್ಟಾವಧಿ ಮುಷ್ಕರ ನಡೆಸುತ್ತಿದ್ದಾರೆ. ಮಡಿಕೇರಿಯಲ್ಲಿ ಶನಿವಾರ ಬೆಳಗಿನಿಂದಲೇ ಸ್ವಚ್ಛತಾ ಕಾರ್ಯ, ಕಸ ವಿಲೇವಾರಿ, ಕಚೇರಿ ಕೆಲಸಗಳನ್ನು ಸ್ಥಗಿತಗೊಳಿಸಿದ ಪೌರಸೇವಾ ನೌಕರರು ನಗರಸಭೆಯ ಮುಂಭಾಗ ಮುಷ್ಕರ ನಡೆಸಿದರು.
ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರರ ಸಂಘಕ್ಕೆ. ಇಲ್ಲಿವರೆಗೆ ಹೋರಾಟ, ಇಲ್ಲಿವರೆಗೆ ಹೋರಾಟ, ಇಲ್ಲಿವರೆಗೆ ಹೋರಾಟ. ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರರ ಸೇವಾ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರರ ಸೇವಾ ಸಂಘಕ್ಕೆ.
ರಾಜ್ಯ ಸರ್ಕಾರಿ ನೌಕರರಿಗೆ ನೀಡುವ ಪ್ರತಿಯೊಂದು ಸವಲತ್ತನ್ನು ಪೌರಸೇವಾ ನೌಕರರಿಗೆ ಪ್ರತ್ಯೇಕ ಆದೇಶವಿಲ್ಲದೆ ವಿಸ್ತರಿಸುವುದು, ರಾಜ್ಯದ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ದಿನಗೂಲಿ ಅಥವಾ ಕ್ಷೇಮಾಭಿವೃದ್ಧಿ ಅಧಿನಿಯಮದಡಿ ಇರುವ ನೌಕರರನ್ನು ಸಕ್ರಮಾತಿಗೊಳಿಸುವುದು, IT ಸಿಬ್ಬಂದಿ, ಅಕೌಂಟೆಂಟ್, ಕನ್ಸಲ್ಟೆಂಟ್, ಕಂಪ್ಯೂಟರ್ ಆಪರೇಟರ್, ವಾಹನ ಚಾಲಕರು, ಸ್ಯಾನಿಟರಿ ಸೂಪರ್ವೈಸರ್ ಹಾಗೂ ಇತರೆ ವೃಂದದ ನೌಕರರನ್ನು ಪೌರಸೇವಾ ನೌಕರರೆಂದು ಪರಿಗಣಿಸಿ ವಿಲೀನಗೊಳಿಸುವುದು ಸೇರಿದಂತೆ ಸರ್ಕಾರದ ಮುಂದೆ ಸುಮಾರು ಏಳು ಬೇಡಿಕೆಗಳನ್ನು ಇಟ್ಟಿದ್ದು, ಅವುಗಳನ್ನು ಈಡೇರಿಸುವವರೆಗೂ ಮುಷ್ಕರ ಹಿಂಪಡೆಯದಂತೆ ತೀರ್ಮಾನಿಸಲಾಗಿದೆ ಎಂದು ಕರ್ನಾಟಕ ರಾಜ್ಯ ಪೌರಸೇವಾ ನೌಕರರ ಸಂಘದ ಮೈಸೂರು ವಿಭಾಗದ ಉಪಾಧ್ಯಕ್ಷ ಸತೀಶ್ ಹಾಗೂ ಕೊಡಗು ಜಿಲ್ಲಾ ಪೌರಸೇವಾ ನೌಕರರಾದ ಸತ್ಯನಾರಾಯಣ ತಿಳಿಸಿದ್ದಾರೆ.
ರಾಜ್ಯಾದ್ಯಂತ ಮುಷ್ಕರ ನಾವು ಕೈಗೊಂಡಿದ್ದೀವಿ. ರಾಜ್ಯಾಧ್ಯಕ್ಷರ ಸಮ್ಮುಖದಲ್ಲಿ ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ ನಾವು ಮುಷ್ಕರವನ್ನು ಕೈಗೊಂಡಿದ್ದೀವಿ. ನಿನ್ನೆಯಿಂದನೇ ಕೈ ನಾವು ಮುಷ್ಕರನ ಹೂಡಬೇಕಾಗಿತ್ತು. ಆದರೆ ಕಾರಣಾಂತರಗಳಿಂದ ಇವತ್ತು ಒಂದು ದಿವಸ ಮುಂದೂಡಿ ಇವತ್ತು ಬೆಳಗ್ಗೆಯಿಂದ ನಾವು ಮುಷ್ಕರವನ್ನು ಕೈಗೊಂಡಿದ್ದೀವಿ. ನೌಕರರ ಬೇಡಿಕೆ ಸರ್ಕಾರದ ಮಟ್ಟದಲ್ಲಿ ಮುಟ್ಟಿ ಸರ್ಕಾರದವರು ನಮ್ಮ ಏ ಬೇಡಿಕೆಗಳನ್ನು ಈಡೇರಿಸುವವರೆಗೂ ಅನಿರ್ದಿಷ್ಟಾವಧಿ ನಾವು ಮುಷ್ಕರವನ್ನು ಕೈಗೊಂಡಿದ್ದೀವಿ.
ಏನೇನು ಬೇಡಿಕೆಗಳಿದಾವೆ ಸರ್?
ಸರ್, ಇಲ್ಲಿ ನಮ್ಮಲ್ಲಿ ಪೌರ ಕಾರ್ಮಿಕರು ಇದ್ದಾರೆ. ಅವರು ಕಾಂಟ್ರಾಕ್ಟ್ ಬೇಸಿಕಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ ಮತ್ತು ನೇರ ಪಾವತಿಯಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಅವ್ರಿಗೆ ಸಮೇತ ಕಾಯಮಾತಿಯಾಗಿ ಆಗಬೇಕು ಅಂತೇಳಿ ನಾವು ಒಂದು ಬೇಡಿಕೆ. ಇನ್ನೊಂದು ನಮ್ಮ ಇವರು ಅಂತ ಡ್ರೈವರ್ಸ್ಗಳು, ಲೋಡರ್ಸ್ಗಳು, ಇವರೆಲ್ಲ ಕಾಂಟ್ರಾಕ್ಟ್ ಬೇಸಿಕಲ್ಲಿ ಕೆಲಸ ಮಾಡ್ತಾರೆ. ಹಲವಾರು ವರ್ಷಗಳಿಂದ ಕೆಲಸ ಮಾಡ್ತಾರೆ. ಅವರಿಗೆ ಇವತ್ತಿನವರೆಗೂ ಸರ್ಕಾರ ಯಾವುದೇ ರೀತಿಯಾದ ಸ್ಪಂದನೆ ನೀಡಿಲ್ಲ. ನಾವು ಸಾಕಷ್ಟು ಮನವಿಯನ್ನು ಕೊಟ್ಟಿದ್ದೀವಿ, ಎಲ್ಲ ಗಮನಕ್ಕೆ ತಂದಿದ್ದೀವಿ, ಸೆಕ್ರೆಟರಿ ಅವರ ಗಮನಕ್ಕೂ ತಂದಿದ್ದೀವಿ, ಮನವಿ ಕೊಟ್ಟಿದ್ದೀವಿ. ಆದರೂ ಸಮೇತ ಇಲ್ಲಿವರೆಗೂ ಇವತ್ತಿನವರೆಗೂ ಯಾವುದೇ ರೀತಿಯಾದ ಕ್ರಮ ತೆಗೆದಿಲ್ಲ. ಆದ್ದರಿಂದ ಅವ್ರಿಗೆ ಅವ್ರಿಗೂ ಸಮೇತ ನೇರ ಪಾವತಿ ಅಡಿಯಲ್ಲಿ ಅವ್ರಿಗೆ ಪರಿಗಣಿಸಿ ಅವ್ರಿಗೊಂದು ನ್ಯಾಯ ದೊರಕಿಸ್ಕೊಡ್ಬೇಕು ಅಂತೇಳಿ ಒಂದು ಎರಡನೇದಿದೆ. ಮೂರನೇದು ಡಾಟಾ ಎಂಟ್ರಿ ಆಪ್ರೇಟರ್ಗಳು ಮತ್ತು ಎಲ್ಲ ಹೊರಗುತ್ತಿಗೆ ಹೊರಗುತ್ತಿಗೆ ನೌಕರರು ಎಲ್ಲರಿಗೂ ಎಲ್ಲರಿಗೂ ಸೇರಿ ನೇರ ಪಾವತಿ ಮಾಡಬೇಕು ಅಂತ ಇದೆ. ಒಟ್ಟು ಏಳು ಬೇಡಿಕೆ ಇಟ್ಟಿದ್ದೀವಿ.
ಸರ್, ಅಂದ್ರೆ ಯಾವ್ದು ಗಾಡಿಗಳು ಏನು ಕೆಲಸ ಕ್ಲೀನ್ ಏನೂ ಮಾಡಲ್ವಾ ಏನೋ?
ಏನು ಮಾಡಲ್ಲ ಸರ್. ವಾಟರ್ ಸಪ್ಲೈ ಒಂದು ಮಾತ್ರ ಬಿಟ್ಟಿದ್ದೀವಿ. ಸಾರ್ವಜನಿಕರ ಹಿತದೃಷ್ಟಿಯಿಂದ ಕುಡಿಯೋ ನೀರಿಗೆ ತೊಂದರೆ ಕೊಡಬಾರ್ದು ಅಂತೇಳಿ ಒಂದು ಕಾರಣದಿಂದ ವಾಟರ್ ಸಪ್ಲೈಯನ್ನು ನಿಲ್ಲಿಸಿಲ್ಲ, ಬಂದ್ ಮಾಡಿಲ್ಲ. ಅದು ಮಾತ್ರ ಮುಂದುವರಿತಾ ಇದೆ. ಇದು ಸರ್ಕಾರ ನಮ್ಮನ್ನು ಪರಿಗಣಿಸದೆ ಇದೇ ರೀತಿ ಇದೇ ರೀತಿ ಮುಂದುವರೆದ್ರೆ ನಾವು ನೀರು ಸರಬರಾಜು ಸಮೇತ ಬಂದ್ ಮಾಡಿ ಮುಷ್ಕರವನ್ನು ಇನ್ನೂ ಉಗ್ರ ಉಗ್ರ ಪ್ರತಿಭಟನೆಯನ್ನ ಮಾಡಬೇಕು ಅಂತೇಳಿ ನಾವೆಲ್ಲ ತೀರ್ಮಾನ ಮಾಡಿದ್ವಿ.
ತಮ್ಮ ಹೆಸರು ಏನಾಗಿದೆ?
ಸತ್ಯನಾರಾಯಣ ಅಂತ, ಮಡಿಕೇರಿ ಕೊಡಗು ಜಿಲ್ಲಾ.
ರಾಜ್ಯ ಪೌರಸೇವಾ ನೌಕರರ ಸೇವಾ ಸಂಘದ ವತಿಯಿಂದ ಈಗಾಗಲೇ ಕಳೆದ ಐದಾರು ವರ್ಷಗಳಿಂದ ನಾವು ನಮ್ಮ ಬೇಡಿಕೆಗಳನ್ನ ಇಟ್ಟು ಈಗಾಗಲೇ ಸರ್ಕಾರಕ್ಕೆ ಹಲವು ಬಾರಿ ಮನವಿ ಸಲ್ಲಿಸಿದ್ದೀವಿ, ಹಲವು ಬಾರಿ ಮುಖ್ಯಮಂತ್ರಿಗಳನ್ನು ಭೇಟಿಯಾಗಿದ್ದೀವಿ, ಈ ಹಿಂದಿನ ಮುಖ್ಯ ಮುಖ್ಯಮಂತ್ರಿಗಳನ್ನು ಭೇಟಿಯಾಗಿದ್ದು ಎಲ್ಲರೂ ಭರವಸೆ ನೀಡಿದ್ದಾರೆ ಹೊರತು ಯಾವುದೇ ಆಶ್ವಾಸನೆಗಳು ಇದುವರೆಗೆ ಈಡೇರಿಲ್ಲ. ನಮ್ಮ ಪ್ರಮುಖ ಬೇಡಿಕೆಗಳಿಂದ ನಮ್ಮನ್ನು ಅನ್ಯ ನೌಕರರ ಥರ ನಮ್ಮನ್ನ ಕಾಣ್ತಾರೆ. ಏನು ರಾಜ್ಯ ಸರ್ಕಾರಿ ನೌಕರರಿಗೆ ಏನು ಸೌಲಭ್ಯಗಳನ್ನ ಕೊಡ್ತಾ ಇದ್ದಾರೆ, ಆ ಸೌಲಭ್ಯಗಳನ್ನು ನಮಗೂ ವಿಸ್ತರಿಸೋಕ್ಕೆ ಅವರು ಮೀನಾಮೇಷ ಎಣಿಸ್ತಾ ಇದ್ದಾರೆ. ನಮ್ಮ ಆದೇಶ ಪ್ರ ಪ್ರಥಮ ಬೇಡಿಕೆ ಇರೋದೇ ನಮ್ಮದು.
ಡೌನ್ ಮಾಡು,
ನಮ್ಮ ಏನು ರಾಜ್ಯ ಸರ್ಕಾರಿ ನೌಕರರಿಗೆ ಏನು ಸರ್ಕಾರ ಮನವಿ ಮಾಡ್ತಾ ಕೊಡ್ತದೆ, ಆದೇಶ ಮಾಡುತ್ತದೆ, ಆ ಯಥಾವತ್ತಾಗಿ ನಮಗೂ ಅದೇ ರೀತಿಯ ಆದೇಶವನ್ನು ನಮಗೂ ಹೊರಡಿಸಬೇಕು, ಅದ್ರ ಜೊತೆಗೇ ನಮಗೂ ಆ ಆದೇಶವನ್ನು ಹೊರಡಿಸಬೇಕು ಅಂತ. ಇನ್ನು ಎರಡನೇದಾಗಿ ನಮಗೆ ಜ್ಯೋತಿ ಸಂಜೀವಿನಿ ಅಂತೇಳಿ ಈಗಾಗಲೇ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೆ ಈಗಾಗಲೇ ನಮ್ಮ ಸರ್ಕಾರ, ಕೇಂದ್ರ ಸರ್ಕಾರವು ಇದನ್ನು ಆದೇಶ ಮಾಡಿದೆ. ಆದರೆ ಇನ್ನೂ ಕೂಡ ನಾವು ಈ ಎ ಸಿ ರೂಮಲ್ಲಿ ಕೂತು ಕೆಲಸ ಮಾಡೋರಲ್ಲ, ನಾವು ಏನಿದ್ರು ಈ ಫೀಲ್ಡಲ್ಲೇ ಕೆಲಸ ಮಾಡ್ತಿರೋರು.
ಡೌನ್ ಮಾಡು.
ಇನ್ನು ನಮಗೆ ಅಗತ್ಯವಾಗಿ ನಮ್ಮ ಪೌರ ಕಾರ್ಮಿಕರಿಗೆ ಅಥವಾ ನೀರು ಸರಬರಾಜು ನೌಕರಿಗೆ ಯಾವುದೇ ಮಟ್ಟದಲ್ಲಿ ಇಲ್ಲಿ ಕೆಳ ಹಂತದಲ್ಲಿ ಕೆಲಸ ಮಾಡ್ತಿರೋ ನೌಕರಿಗೆ ಭಾಳ ಅವಶ್ಯಕರವಾಗಿರೋದು ಜ್ಯೋತಿ ಸಂಜೀವಿನಿ ಯೋಜನೆ. ಅದನ್ನು ಇನ್ನೂ ಕೂಡ ರಾಜ್ಯ ಸರ್ಕಾರ ನಮಗೆ ವಿಸ್ತರಿಸಿಲ್ಲ. ಈ ನಿಟ್ಟಿನಲ್ಲಿ ಸರ್ಕಾರ ಕೂಡಲೇ ಇದನ್ನು ಗಮನಹರಿಸಿ ನಮ್ಮ ಎಲ್ಲ ನೌಕರರಿಗೆ ಆ ಒಂದು ಯೋಜನೆಯನ್ನು ವಿಸ್ತರಿಸಬೇಕು ಅಂತೇಳಿ ನಮಗೆ ಒಂದು ಪ್ರಮುಖ ಬೇಡಿಕೆ ಇದೆ. ಇನ್ನು ಎರಡನೇದಾಗಿ ಹೊರಗುತ್ತಿಗೆ ನೌಕರರ ಏನು ಹೊರಗುತ್ತಿಗೆ ಅಂತೇಳಿ ಏನು ಜೀತ ಪದ್ಧತಿ ಮಾಡ್ತಿದ್ದಾರೆ ಸರ್ಕಾರ, ಈ ಜೀತ ಪದ್ಧತಿಯನ್ನು ಆದಷ್ಟು ಬೇಗ ನಿಲ್ಲಿಸಬೇಕು. ಈ ಹೊರಗುತ್ತಿಗೆ ಅನ್ನೋದು ಯಾವ ರೀತಿ ಮಾಡ್ತಾ ಇದ್ದಾರೆ ಅಂದರೆ, ಅವರಿಗೆ ಏನು ಸ್ಯಾಲ್ರಿ ಕೊಡ್ತಿದ್ದಾರೆ ಸರ್ಕಾರ ಏಜೆಂಟ್ ಮುಖಾಂತರ ಟೆಂಡರ್ ಕೊಡ್ ಕೊಡ್ತಾ ಇದೆ. ಆ ಕರೆಕ್ಟಾಗಿ ಇವರಿಗೆ ಸ್ಯಾಲ್ರಿ ಇಲ್ಲಿಂದ ಹೋದ್ರೂ ಅವರಿಗೆ ಅದು ಪಾವತಿ ಆಗೋದಿಲ್ಲ. ಪಾವತಿ ಆದ್ರೂ ಮೂರು ಮೂರು ತಿಂಗಳು ನಾಲ್ಕು ತಿಂಗಳಿಗೆ ಒಂದ್ಸರಿ ಪಾವತಿ ಆಗ್ತಾ ಇರೋದು. ಅದು ಹೆಚ್ಚಿನದಾಗಿ ನಮ್ಮ ಈ ಕೊಡಗು ಜಿಲ್ಲೆಯಲ್ಲಿ ಮೂರು ತಿಂಗಳು ನಾಲ್ಕು ತಿಂಗಳಿಗೆ ಇರ್ಬೋದು. ನಾನು ಕರ್ನಾಟಕ ರಾಜ್ಯಾದ್ಯಂತ ನೋಡಿದ್ದೀನಿ, ಕೆಲವು ಕಡೆ ಏಳು ತಿಂಗಳು ಎಂಟು ತಿಂಗಳು ಅವ್ರಿಗೆ ಕಾ ಸ್ಯಾಲ್ರಿ ಆಗಿರೋದಿಲ್ಲ, ಆದರೂ ಕೂಡ ಅರ್ಧ ಬರ್ಧ ಸ್ಯಾಲ್ರಿ ಆಗಿರೋದು. ಇನ್ನು ಎರಡನೇದಾಗಿ ಈ ಆದಷ್ಟು ಬೇಗ ಈ ಜೀತ ಪದ್ಧತಿನ ರದ್ದುಗೊಳಿಸಿ ಏನು ನೌಕರರಿಗೆ ಸರ್ಕಾರ ಏನು ಸ್ಥಳೀಯ ಸಂಸ್ಥೆಯಿಂದ ಕೊಡ್ತಾ ಇದೆ ಏಜೆಂಟ್ ಮುಖಾಂತರ, ಟೆಂಡರ್ ಮುಖಾಂತರ, ಅದನ್ನು ರದ್ದುಗೊಳಿಸಿ ನೇರವಾಗಿ ಅವರ ಅಕೌಂಟಿಗೆ ನೇರ ಪಾವತಿಯನ್ನು ಮಾಡಬೇಕು ಅಂತೇಳಿ ನಮ್ಮದು ಪ್ರಮುಖ ಬೇಡಿಕೆ. ಯಾಕೆಂದರೆ ಅವರಿಗೆ ನ್ಯಾಯ ಸಿಗಬೇಕು. ಏನು ಸಮ ಸಮಪಾಲು ಸಮಬಾಳು ಅಂತ ಏನು ಸರ್ಕಾರ ಘೋಷಣೆ ಮಾಡಿದೆ, ಅದು ಯಾವುದು ಇಲ್ಲಿ ನಮಗೆ ಕಾಣ್ತಾ ಇಲ್ಲ. ನಮ್ಮ ನೌಕರರು ಅರ್ಧ ಇಡೀ ದುಡಿದ್ರು ಅವನಿಗೆ ಅರ್ಧ ಸಂಬಳ ಮನೆಗೆ ತಲುಪೋದಿಲ್ಲ. ಈಗ ಆದಷ್ಟು ಬೇಗ ಈ ಒಂದು ಪದ್ಧತಿಯನ್ನು ರದ್ದುಗೊಳಿಸಬೇಕು ಅಂತ ನಮ್ಮ ಪ್ರಮುಖ ಬೇಡಿಕೆಯಾಗಿದೆ. ಆ ನಂತರ ನಮ್ಮ ಏನು ಈಗ ಈ ವಿಶೇಷ ನೇ ಕಾಯ್ದೆ ಅಡಿ ಪೌರ ಕಾರ್ಮಿಕರನ್ನ ಶೇಕಡ ಐವತ್ತರಷ್ಟು ಮಾತ್ರ, ಈಗ ನೂರು ಜನ ಇರೋರಲ್ಲಿ ಶೇಕಡ ಐವತ್ತರಷ್ಟನ್ನ ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯಿತಿಗಳಲ್ಲಿ ನೇಮಕ ಮಾಡ್ಕೊಳ್ಳೋಕ್ಕೆ ಸರ್ಕಾರ ಆದೇಶ ಮಾಡಿದೆ. ಇನ್ನು ಐವತ್ತು ಜನಕ್ಕೆ ಅದಿಲ್ಲ. ಈ ಕೂಡಲೇ ಆ ಆದೇಶವನ್ನು ಶೇಕಡ ನೂರರಷ್ಟು ಪ್ರತಿ ಇಲ್ಲಿ ಏನು ನೂರು ಜನ ಬೇಕು ಅಂದ್ರೆ ನೂರು ಜನನು ನೇರ ನೇಮಕಾತಿ ಮಾಡ್ಕೊಳ್ಳೋ ಮೂಲಕ ಈ ಪೌರ ಕಾರ್ಮಿಕರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು, ಅವರಿಗೆ ಸೇವಾ ಭದ್ರತೆಯನ್ನು ಸರ್ಕಾರ ನೀಡಬೇಕು ಅನ್ನೋದು ಮತ್ತೊಮ್ಮೆ ನಮ್ಮದು.
ತಮ್ಮ ತಮ್ಮ ಹೆಸರು?
ಕ್ರಮ. ನಾನು ಸತೀಶ್ ಅಂತ, ಮೈಸೂರು ವಿಭಾಗ ಮಟ್ಟದ ಉಪಾಧ್ಯಕ್ಷ.
Okay, thank you. ಇನ್ನು ಮಳೆ ಇರುವುದರಿಂದಾಗಿ ಮಡಿಕೇರಿ ನಗರಸಭೆ ವ್ಯಾಪ್ತಿಯಲ್ಲಿ ಸಾರ್ವಜನಿಕರಿಗೆ ತೊಂದರೆಯಾಗದಂತೆ ನೀರು ಸರಬರಾಜು ಮತ್ತಿತರ ಕೆಲವು ಕೆಲಸಗಳಿಗೆ ನಗರಸಭೆ ವತಿಯಿಂದ ಕೆಲವು ಕಾರ್ಮಿಕರನ್ನ ನಿಯೋಜಿಸಲಾಗಿದ್ದು, ಕಚೇರಿಯ ತುರ್ತು ಕೆಲಸಗಳಿದ್ದರೆ ಸ್ಪಂದಿಸುವುದಾಗಿ ಪೌರಾಯುಕ್ತ ರಮೇಶ್ ಹೇಳಿದರು. ಅಲ್ಲದೆ ಪೌರಕಾರ್ಮಿಕರ ಮುಷ್ಕರ ಮುಂದುವರೆದಿದ್ದಲ್ಲಿ ಕಸ ವಿಲೇವಾರಿಗೆ ಸಮಸ್ಯೆಯಾಗುವ ಸಂಬಂಧವಿದ್ದು, ಆಡಳಿತ ಮಂಡಳಿಯೊಂದಿಗೆ ಚರ್ಚಿಸಿ ಸೂಕ್ತ ಕ್ರಮ ವಹಿಸಲಾಗುವುದೆಂದು ತಿಳಿಸಿದರು.
ಅನಿರ್ದಿಷ್ಟಾವಧಿ ಕಾಲ ನೌಕರರು ಇದ್ದಾರೆ ಸರ್.
ಈಗ ಅನಿರ್ದಿಷ್ಟ ಕಾಲ ಮುಷ್ಕರ ಮಾಡ್ತಿದ್ವಿ. ಹಿಂದಿನಿಂದ ಅವರು ಹೇಳ್ತಾ ಇದ್ರು, ನಮಗೆ ಮೆಮೊರಾಂಡಮ್ ಕೊಟ್ಟಿದ್ರು, ಇವತ್ತಿಂದ ಸ್ಟಾರ್ಟ್ ಮಾಡಿದ್ದಾರೆ. ಆದರೆ ಈಗ ಮಡಿಕೇರಿಯಲ್ಲಿ ಮಳೆ ಇರೋದ್ರಿಂದ ತುರ್ತು ಕೆಲಸಗಳಿಗೆ ನಾವು ಸ್ಪಂದಿಸಲಿಕ್ಕೆ ಅಂತ ಹೇಳ್ಬಿಟ್ಟು ಸಪ್ರೇಟ್ ಸ್ವಲ್ಪ ಎಂಪ್ಲಾಯಿಗಳನ್ನ ಇಟ್ಕೊಂಡಿದ್ವಿ. ನೀರು ಸರಬರಾಜಿಗೆ ಸ್ಥಗಿತಗೊಳಿಸಿಲ್ಲ, ಯಾಕೆಂದರೆ ಮಳೆಯಿಂದ ಕೆಲವು ನಾಲ್ಕೈದು ದಿನ ಹಿಂದೆ ನೀರು ಕಡಿಮೆ ಇತ್ತು, ನೀರು ಸ್ವಲ್ಪ ಸರಬರಾಜು ವ್ಯತ್ಯಾಸ ಆಗಿದೆ. ವಾಟರ್ ಸಪ್ಲೈ ಸಪ್ಲೈ ಕೊಡ್ತಿದ್ದೀವಿ. ತುರ್ತು ಕೆಲಸಕ್ಕೆಲ್ಲ ಸ್ಪಂದಿಸುವ ಕೆಲಸ ನಮ್ಮಲ್ಲಿ ಮಾಡ್ತಿದ್ದಾರೆ ನಮ್ಮ ನೌಕರರು ಮತ್ತು ಇತರ ನೌಕರರು ಸೇ ಇತರ ಎಂಪ್ಲಾಯಿಗಳು ಸೇರಿಸ್ಕೊಂಡಿದ್ದಾರೆ.
ಅಂದ್ರೆ ಇವರು ಮುಷ್ಕರ ಏನು ಎಫೆಕ್ಟ್ ಆಗ್ತಾ ಇಲ್ವಾ ಸಾರ್ವಜನಿಕರಿಗೆ? ಸಾರ್ವಜನಿಕ ಸಾಕಷ್ಟು ಜನ ಬಂದು ಕೂಡ ಹೋಗ್ತಾ ಇದ್ದಾರೆ.
ಅಲ್ಲ, ಈಗ ಇವತ್ತಿಂದ ಸ್ಟಾರ್ಟ್ ಮಾಡಿದ್ದಾರೆ. ಆಲ್ರೆಡಿ ನಮ್ದು ಯಾವುದು ಬ್ಯಾಲೆನ್ಸ್ ಕೆಲಸ ಅಂತ ಹೇಳೋದು ಆ ಥರ ಸಿವಿಲ್ ವರ್ಕ್ ಅದು ಇದು ಯಾವುದಿಲ್ಲ. ಈ ಮಳೆಯಿಂದ ಸ್ವಲ್ಪ ಆಫೀಸ್ ಸಣ್ಣ ಪುಟ್ಟ ಕೆಲಸ, ಅದಕ್ಕೆ ನಾವು ನಮ್ಮ ಕೈಲಾದಷ್ಟು ಮಾಡುವಂಥ ಪ್ರಯತ್ನದಲ್ಲಿ ಇದ್ದೀವಿ. ಮಾಡುವಂಥ ಜನಗಳಿಗೆ ಯಾವ ತೊಂದರೆ ಆಗದಿದ್ರೆ ಮೇಂಟೈನ್ ಮಾಡುವಂಥ ಪ್ರಯತ್ನದಲ್ಲಿ ಇದ್ದೀವಿ ನಾವು.
ಕಸ ವಿಲೇವಾರಿ ವಾಹನಗಳು.
ಕಸ ವಿಲೇವಾರಿ ಅದು ಇವತ್ತೊಂದಿನ ಆಗಲಿಲ್ಲ. ನಮ್ದು ಈಗ ಡೋರ್ ಟು ಡೋರ್ ಕಲೆಕ್ಷನ್ ಇರೋದ್ರಿಂದ ಈ ಇವತ್ತು ಡೋರ್ ಟು ಡೋರ್ ಕಲೆಕ್ಷನ್ ಆಗಲಿಲ್ಲ. ಈಗ ಇವ್ರದ್ದು ಮುಷ್ಕರ ಇವತ್ತು ಮುಗೀತದ ಇಲ್ವಾ ನೋಡಬೇಕು. ನಾಳೆಗೆ ಮುಗಿದ್ರೆ ಅವರು ಇವರೇ ಕಲೆಕ್ಟ್ ಮಾಡ್ತಾರೆ, ಇಲ್ಲಾಂದರೆ ನಾನು ನಮ್ಮ ಆಡಳಿತ ಮಂಡಳಿದ ಅಧ್ಯಕ್ಷರು ಉಪಾಧ್ಯಕ್ಷರೆಲ್ಲ ಇದ್ದಾರೆ, ಅವರಿಗೆ ಚರ್ಚೆ ಮಾಡಿಬಿಟ್ಟು ಏನು ಕಸ ವಿಲೇವಾರಿಗೆ ಏನೋ ಒಂದು ವ್ಯವಸ್ಥೆ ಮಾಡಬೇಕಾಗತ್ತೆ. ಈಗ ಮಳೆ ಇರೋದ್ರಿಂದ ಕಸಗಳೆಲ್ಲ ಅಲ್ಲಿ ತುಂಬ ಸ್ಮೆಲ್ ಬರೋ ಚಾನ್ಸಸ್ ಇದೆ, ಅದನ್ನು ಮಾಡಬೇಕಾಗತ್ತೆ, ಮಾಡ್ತೀವಿ.